ಕನ್ನಡ ನಾಡಿನ ಸಮಸ್ತ ಸ್ನೇಹಿತರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಟ ದರ್ಶನ್ ಪ್ರೇಯಸಿ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಎಂಬ ಕಾರಣಕ್ಕೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ನಡೆದಿರುವುದು ಪೊಲೀಸರ ತನಿಖೆಯಿಂದ ಸಾಬೀತಾಗಿದೆ. ಈ ವಿಚಾರವಾಗಿ ದರ್ಶನ್ ಸೇರಿದಂತೆ ಒಟ್ಟು ಹದಿನೇಳು ಮಂದಿಯ ಬಂಧನವಾಗಿದೆ. ದರ್ಶನ್ ಅಭಿಮಾನಿಯನ್ನೇ ಕೊಂದ ಆರೋಪದ ಮೇರೆಗೆ ಜೈಲು ಪಾಲಾಗಿದ್ದಾರೆ. ಸ್ಟಾರ್ ನಟರ ಅಭಿಮಾನಿಗಳು ಸೇರಿದಂತೆ ಸಾರ್ವಜನಿಕರಾದ ನಾವೆಲ್ಲರೂ ಈ ಪ್ರಕರಣದಿಂದ ಕೆಲವೊಂದು ಪಾಠಗಳನ್ನು ಕಲಿಯಬೇಕಾಗಿದೆ. ಅದು ಯಾವ ಪಾಠಗಳಂತ ಈಗ ನಾವು ಒಂದೊಂದಾಗಿ ನೋಡೋಣ. ಮೊದಲನೆಯದಾಗಿ, ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಬಳಿಕ ಸ್ತ್ರೀಯೇ ಆಗಲಿ ಪುರುಷನೇ ಆಗಲಿ ದಾಂಪತ್ಯದ ಜೀವನ ಎಲ್ಲೆ ಮೀರಬಾರದು. ಒಂದು ವೇಳೆ ಮಿತಿ ಮೀರಿದರೆ ಅದರಿಂದ ನಾವು ಮಾತ್ರವಲ್ಲದೆ ನಮ್ಮವರಾದ ಅಪ್ಪ, ಅಮ್ಮ, ಪತಿ, ಪತ್ನಿ, ಮಕ್ಕಳು, ಅತ್ಯಾಪ್ತರೆಲ್ಲರೂ ಸಂಕಷ್ಟ, ಅಪಾರ ನಷ್ಟ ಅನುಭವಿಸಬೇಕಾಗುತ್ತದೆ. ಸ್ಟಾರ್ ನಟನೇ ಆಗಲಿ ಸಾಮಾನ್ಯ ವ್ಯಕ್ತಿಯೇ ಆಗಲಿ ಆತ ಮೂರನೆಯವನು ಎಂದಾದ ಮೇಲೆ ಅವರ ವೈಯಕ್ತಿಕ ಬದುಕಿನಲ್ಲಿ ಹಸ್ತಕ್ಷೇಪ ಮಾಡಬಾರದು. ಇನ್ನು ಸೊಂಟದ ಕೆಳಗಿನ ವಿಚಾರಗಳ ಬಗ್ಗೆ ಮಾತನಾಡುವುದು, ಅದರ ಕುರಿತಾದ ಕೃತ್ಯಗಳನ್ನು ಮಾಡಿದರೆ ಅದು ನಮ್ಮ ಜೀವಕ್ಕೆ ಅಥವಾ ಮಾನಕ್ಕೆ ಕುತ್ತು ತರುವ ಸಾಧ್ಯತೆ ಇರುತ್ತದೆ. ಸೆಲೆಬ್ರಿಟಿಗಳ ಬದುಕು ಹೊರಗಿನವರ ಕಣ್ಣಿಗೆ ಅತ್ಯಂತ ಸುಂದರವಾಗಿ ಕಾಣುತ್ತದೆ. ಅದಕ್ಕೆ ಆಸೆಪಟ್ಟು ಅಡ್ಡದಾರಿ ಹಿಡಿದರೆ ನಾವು ಜೀವನದಲ್ಲಿ ಯಶಸ್ವಿ ಆಗುವುದಿಲ್ಲ. ಸ್ವಂತ ಬುದ್ಧಿಯ ಆಲೋಚನೆಗಳಿಂದ ನಿರಂತರವಾಗಿ ಶ್ರಮಿಸಬೇಕು. ನಿಯತ್ತಿನಿಂದ ದುಡಿದರೆ ವಿಳಂಬವಾದರೂ ಯಶಸ್ಸು ಇಂದಲ್ಲ ನಾಳೆ ಸಿಕ್ಕೇ ಸಿಗುತ್ತದೆ. ಮನೆಯ ಊಟ ಯಾವಾಗಲೂ ಆರೋಗ್ಯಕರ, ಸುರಕ್ಷಿತ ಎಂಬುದನ್ನು ನಾವು ಮರೆಯಬಾರದು. ಅಹಿತಕರ ಸಂಬಂಧ ಯಾವುದೂ ಒಳ್ಳೆಯದಲ್ಲ. ಇದು ಸಮಾಜದಲ್ಲಿ ತಲೆ ತಗ್ಗಿಸುವಂತೆ ಮಾಡಿಬಿಡುತ್ತದೆ. ಒಬ್ಬ ವ್ಯಕ್ತಿ ಸ್ಟಾರ್ ಆಗುವುದು ಅದೊಂದು ನಿರಂತರ ಶ್ರಮ, ಪ್ರತಿಭೆಯ ಅನಾವರಣ, ಅದೃಷ್ಟ ಎಲ್ಲವೂ ಒಳಗೊಂಡ ಸಾಧನೆ. ಈ ಸ್ಟಾರ್ಗಿರಿಯ ಪಟ್ಟ ಸಿಗುತ್ತಿದ್ದಂತೆ ವಿನಯ ಹೆಚ್ಚಾಗಬೇಕು. ಸ್ಟಾರ್ಗಿರಿ ಜೊತೆಗೆ ಬರುವ ಹಣ ನಮ್ಮನ್ನು ದುರಹಂಕಾರಿ ಮಾಡದಂತೆ ನೋಡಿಕೊಳ್ಳಬೇಕು. ಆ ಪಟ್ಟವನ್ನು ಉಳಿಸಿಕೊಂಡು ಹೋಗಬೇಕು. ಸೊಕ್ಕು, ಅಹಂ, ದರ್ಪ ತೋರಿಸಿದರೆ, ವಿವೇಚನೆ ಇಲ್ಲದೆ ವರ್ತಿಸಿದರೆ ಸಾರ್ವಜನಿಕರ ಮಧ್ಯೆ ತಲೆ ಎತ್ತಿ ಓಡಾಡದಂತಾಗುತ್ತದೆ. ಸೆಲೆಬ್ರಿಟಿ ಸ್ಟೇಟಸ್ ಬಂದ ಮೇಲೆ ಯಾರೊಂದಿಗೆ ನಮ್ಮ ಸ್ನೇಹ, ಜೊತೆಗಿರುವವರು ಎಂಥವರು, ಯಾರೊಂದಿಗೆ ಇರುತ್ತೇವೆ ಎಂಬುದರ ಮೇಲೆ ಹೆಚ್ಚು ನಿಗಾ ಇಡಬೇಕು. ಇದರೊಂದಿಗೆ ವೈಯಕ್ತಿಕ ಜೀವನ, ಆಪ್ತರು, ಕುಟುಂಬ, ಸ್ನೇಹಿತರಿಂದ ದೂರವಾಗದಂತೆ ಉತ್ತಮ ಸಂಬಂಧಗಳನ್ನು ಜವಾಬ್ದಾರಿ ನಿರ್ವಹಿಸಬೇಕು. ಕುಡಿಕತನ ಅಥವಾ ಮದ್ಯ ಅಮಲೇರಿದಾಗ ಬರುವ ಧೈರ್ಯವನ್ನು ಪ್ರದರ್ಶಿಸಬಾರದು. ಏಕೆಂದರೆ ಮದ್ಯದ ನಶೆ ಇಳಿದ ಮೇಲೆ ಆ ಧೈರ್ಯ ಇರುವುದಿಲ್ಲ.
ಮದ್ಯ ಕುಡಿದ ಮೇಲೆ ಇಲಿ ಹುಲಿ ಆಗುವುದಿಲ್ಲ. ಅದೇ ರೀತಿ ಮನುಷ್ಯ ಮನುಷ್ಯನಾಗಿಯೇ ವರ್ತಿಸಬೇಕು. ಅದರಲ್ಲೂ ಸೆಲೆಬ್ರಿಟಿಗಳು ಚಟದ ವಿಚಾರಗಳಲ್ಲಿ ನಿಯಂತ್ರಣ ಹೊಂದಿರಬೇಕು. ಇಲ್ಲವಾದರೆ ಅವುಗಳೇ ಬದುಕನ್ನು ಅಂತ್ಯ ಮಾಡಿ ಚಟಕ್ಕೆ ದಾರಿ ಮಾಡಿಕೊಡುತ್ತವೆ. ಇಲ್ಲವಾದರೆ ಅವುಗಳೇ ಬದುಕನ್ನು ಅಂತ್ಯ ಮಾಡಿ ಕಷ್ಟಕ್ಕೆ ದಾರಿ ಮಾಡಿಕೊಡುತ್ತವೆ. ಸಾರ್ವಜನಿಕರೇ ಆಗಲಿ, ಸಾರ್ವಜನಿಕ ವಲಯದಲ್ಲಿ ಬದುಕುವ ಸೆಲೆಬ್ರಿಟಿಗಳೇ ಆಗಲಿ, ಸುತ್ತಮುತ್ತ ತಪ್ಪುಗಳಿಗೂ ಉತ್ತೇಜಿಸುವುದರಿಂದ ದೂರ ಉಳಿಯಬೇಕು. ಹೊಗಳು ಭಟರ ನಡುವೆ ಮೈ ಮರೆತರೆ ಆಮೇಲಾಗುವ ತೊಂದರೆಗಳಿಗೆ ನಾವೇ ಜವಾಬ್ದಾರರಾಗುತ್ತೇವೆ ಎಂಬುದನ್ನು ನೆನಪಿನಲ್ಲಿಟ್ಟು ಜೀವನ ನಡೆಸಬೇಕು. ಸಿನಿಮಾ ಕೇವಲ ಮನರಂಜನೆಗಾಗಿ. ನಮ್ಮ ಬದುಕನ್ನು ಇನ್ನಷ್ಟು ಸುಂದರಗೊಳಿಸುವ ಅಂಶಗಳಿದ್ದರೆ ಅವುಗಳನ್ನು ಮಾತ್ರವೇ ಅನುಸರಿಸಬೇಕು. ಇದು ಆಗದಿದ್ದಲ್ಲಿ ನೋಡಿ ಸುಮ್ಮನಾಗಬೇಕು. ಯಾರೊಬ್ಬರ ಬಗ್ಗೆಯೂ ಅಂಧಾಭಿಮಾನ ಇಟ್ಟುಕೊಳ್ಳಬಾರದು. ಏಕೆಂದರೆ ಸಿನಿಮಾ ಬೇರೆ, ನೈಜ ಬದುಕೇ ಬೇರೆ. ನಾವು ಕಾನೂನಿನ ಚೌಕಟ್ಟಿನೊಳಗೆ ವಾಸ್ತವದಲ್ಲಿ ಬದುಕುತ್ತಿದ್ದೇವೆ ಎಂಬುದನ್ನು ಮರೆಯಬಾರದು. ಭಾರಿ ಹಣದ ಆಮಿಷ ಒಡ್ಡಿದಾಗ ಅವರ ಕೆಲಸ ಮಾಡಿಕೊಡಲು ಹಿಂದೆ ಮುಂದೆ ಯೋಚನೆ ಮಾಡಬೇಕು. ಅದರಲ್ಲೂ ಗುರುತು ಪರಿಚಯ ಇಲ್ಲದವರೊಂದಿಗೆ ತೆರಳುವಾಗ ಹತ್ತು ಬಾರಿ ಯೋಚಿಸಿದರೆ ಒಳಿತು. ಏಕೆಂದರೆ ಯಾವ ಮನಸ್ಸಿನಲ್ಲಿ ಏನಿರುತ್ತದೋ, ಅವರೇನು ಮಾಡಿ ನಿಮ್ಮ ಮುಂದೆ ಬಂದು ನಿಂತಿರುತ್ತಾರೋ ಬಲ್ಲವರ್ಯಾರು? ಪರರನ್ನು ನಂಬಿದರೆ ನಿಮ್ಮ ಜೊತೆಗೆ ಕುಟುಂಬವೂ ಬೀದಿಗೆ ಬರಬಹುದು. ಅಭಿಮಾನಿ ಅಂದರೆ ದೇವರು ಅಂತ ಹಿಂದಿನ ಕಾಲದ ಮೇರು ನಟರೆಲ್ಲ ಹೇಳುತ್ತಿದ್ದರು. ಅಭಿಮಾನಿಗಳ ಬಗ್ಗೆ ಏನು ಹೇಳುತ್ತಿದ್ದಾರೆಂದರೆ, ಈ ದಿನ ನಾವು ಮಾಡುವಂಥ ಊಟ, ಧರಿಸುವಂಥ ಬಟ್ಟೆ, ನಾವು ಹೊಂದಿರುವಂಥ ಯಾವುದೇ ಆಸ್ತಿ ಪಾಸ್ತಿ ಏನೇ ಇದ್ದರೂ ಆ ಅಭಿಮಾನಿಗಳು ಕೊಟ್ಟ ಭಿಕ್ಷೆ ಅಂತ ಒಂದು ಕಾಲದ ಹಿರಿಯ ನಟರೆಲ್ಲ ಅಭಿಮಾನಿಯನ್ನು ಹೃದಯದೊಳಗೆ ಇಟ್ಟುಕೊಂಡು ಆರಾಧಿಸುತ್ತಿದ್ದರು. ಈಗ ನೋಡಿದರೆ ಕೇವಲ ಬೆರಳೆಣಿಕೆಯಷ್ಟು ನಟರು ಮಾತ್ರ ಆ ಸಾಲಿನಲ್ಲಿ ಇದ್ದಾರೆ. ಒಬ್ಬರಿಗೆ ಸ್ಟಾರ್ಗಿರಿ ಬಂದಿದೆ ಎಂದರೆ ಅದಕ್ಕೆ ಅಭಿಮಾನಿಗಳೇ ಕಾರಣವೆಂದು ಯಾವತ್ತಿಗೂ ಯಾರೊಬ್ಬರೂ ಮರೆಯಬಾರದು. ಯಾಕೆಂದರೆ ಅಭಿಮಾನಿಯಾದವರು ತಮ್ಮ ಕುಟುಂಬವನ್ನು ಪೋಷಣೆ ಮಾಡಿಕೊಂಡು ಸಿನಿಮಾ ರಂಗವನ್ನು ಕೂಡ ಪೋಷಣೆ ಮಾಡುತ್ತಿರುತ್ತಾನೆ. ಅಭಿಮಾನಿಗಳಾದವರು ಮೊಟ್ಟ ಮೊದಲ ಪ್ರಾಧಾನ್ಯತೆ ತಮ್ಮ ಕುಟುಂಬಕ್ಕೆ ನೀಡಬೇಕು.
ನಂತರ ಅಭಿಮಾನ ಇಟ್ಟುಕೊಂಡಿರಬೇಕು. ಅದು ಎಲ್ಲಿಯವರೆಗೆ ಅಂದರೆ, ಥಿಯೇಟರ್ನಲ್ಲಿ ಸಿನಿಮಾ ನೋಡಿ ಆ ಸಿನಿಮಾ ಥಿಯೇಟರ್ನಿಂದ ಆಚೆ ಬಂದ ಮೇಲೆ ನಾವಾಯಿತು, ನಮ್ಮ ಕುಟುಂಬವಾಯಿತು, ಅಷ್ಟರಲ್ಲೇ ಉಳಿಯಬೇಕು. ಇನ್ನೊಬ್ಬರ ವಿಷಯದಲ್ಲಿ ನಾವು ಯಾವತ್ತೂ ಮೂಗು ತೋರಿಸಬಾರದು. ಇವತ್ತು ರೇಣುಕಾಸ್ವಾಮಿ ತಾನಾಯಿತು, ತನ್ನ ಕುಟುಂಬವಾಯಿತು ಅಂತ ಸುಮ್ಮನೆ ಇದ್ದಿದ್ದರೆ ಎಲ್ಲರ ಥರ ಇವತ್ತು ಜೀವಿಸುತ್ತಿದ್ದರು. ಏನೋ ಮಾಡಲು ಹೋಗಿ ಏನೋ ಆಯಿತು. ಇನ್ನು ಮುಂದೆಯಾದರೂ ಯುವಕರು ಎಚ್ಚೆತ್ತುಕೊಂಡು ಒಂದು ಕಾರ್ಯವನ್ನು ಮಾಡುವುದಕ್ಕಿಂತ ಮುಂಚೆ ನಿಮ್ಮನ್ನು ನಂಬಿಕೊಂಡಿರುವ ನಿಮ್ಮ ಕುಟುಂಬವನ್ನು ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಎಂದು ಹೇಳುತ್ತಾ ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.